ಕಾರ್ಬೋಹೈಡ್ರೇಟ್ ನಿಮಗೆ ಪೌಷ್ಟಿಕಾಂಶವುಳ್ಳ ಆಹಾರಗಳಿಗೆ ನೀವು ಆದ್ಯತೆ ನೀಡೋದು ತುಂಬ ಒಳ್ಳೆಯದು. ಇವಾಗ ನಿಮ್ಮ ಧಾನ್ಯ, ಸಿರಿಧಾನ್ಯ ಅಥವಾ ನಿಮ್ಮ ಬೇಳೆಕಾಳುಗಳಷ್ಟೇ ಕಾರ್ಬೋಹೈಡ್ರೇಟ್ ಇರೋದಿಲ್ಲ, ನಿಮಗೆ ತರ್ ನಿಮ್ಮ ತರಕಾರಿ ಮತ್ತು ಫ್ರೂಟ್ಸಲ್ಲಿ ಕೂಡ ಕಾರ್ಬೋಹೈಡ್ರೇಟ್ ಇರುತ್ತೆ. ಸೊ ನಿಮ್ಮ ಬಾಡಿಗೆ ಎಷ್ಟು ಕಾರ್ಬೋಹೈಡ್ರೇಟ್ ಮಿನಿಮಮ್ ಆಗಿ ಬೇಕೋ ಅದು ನಿಮ್ಗೆ ನಿಮಗೆ ತರಕಾರಿ ಮತ್ತು ಫ್ರೂಟ್ಸ್ ಕೊಡ್ತಾ ಹೋಗತ್ತೆ. ಸೊ ಜ ತರಕಾರಿ ಮತ್ತು ಫ್ರೂಟ್ಸನ್ನು ನೀವು ಜಾಸ್ತಿಯಾಗಿ ತಿನ್ನೋದ್ರಿಂದ ಒಂದು ನಿಮ್ಮ ಬಾಡಿಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫ್ಯಾಟ್ ಕೂಡ ಸಪ್ಲೈ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ವೈಟಮಿನ್ಸ್, ಮಿನರಲ್ಸ್ ಮತ್ತು ಫೈಟೋಕೆಮಿಕಲ್ಸ್, ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ನಿಮಗೆ ಸಬ್ ಬಾಡಿ ನಿಮ್ಮ ಬಾಡಿಗೆ ಸಪ್ಲೈ ಆಗ್ತಾ ಹೋಗುತ್ತೆ. ಇನ್ನು ಶುಗರ್ ಕಂಟೆಂಟ್ ಶುಗರ್ ಕಂಟೆಂಟ್ ಅಂತ ಬಂದಾಗ ನಿಮ್ಮ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸಲ್ಲೂ ನಿಮ್ಮ ವೆಜಿಟೇಬಲ್ಸಲ್ಲೂ ಶುಗರ್ ಇರುತ್ತೆ. ಹಾಗೆ ನಿಮ್ಮ ಕುಕೀಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಅದರಲ್ಲೂ ಕೂಡ ಶುಗರ್ ಇರುತ್ತೆ. ಸೊ ಇವಾಗ ಉದಾಹರಣೆಗೆ ಆ್ಯಪಲ್ ಅಂತ ತಗೊಂಡಾಗ ಮತ್ತು ಇನ್ನೊಂದು ಸೈಡ್ ನಿಮ್ಮ ಕುಕ್ಕಿ ಅಂತ ತಗೊಂಡಾಗ, ಸೊ ನಿಮಗೆ ಆ್ಯಪಲ್ ತಿಂದಾಗಲೂ ಮತ್ತು ನೀವು ಕುಕ್ಕಿ ತಿಂದಾಗಲೂ ನಿಮ್ಮ ಬಾಡಿಯಲ್ಲಿ ಅದು ಹೋದಾಗ ಶುಗರ್ದು ಮೊಲಿಕ್ಯೂಲ್ ಏನಿರುತ್ತೆ ಅದು ಬಾಡಿಗೆ ಡಿಫ್ರೆನ್ಶಿಯೇಟ್ ಮಾಡೋಕ್ಕಾಗೋದಿಲ್ಲ. ಸೊ ಎರಡೂ ಸಕ್ಕರೆ ಒಂದೇ ಅಂತ ತಿಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಆ್ಯಪಲ್ ಅಥವಾ ಬೇರೆ ಫ್ರೂಟ್ಸನ್ನು ಚೂಸ್ ಮಾಡುವಾಗ ನೀವು ಲೋ ಕಾರ್ಬೋಹೈಡ್ರೇಟ್ ಇರೋ ಅಂಥ ಫ್ರೂಟ್ಸನ್ನು ಚೂಸ್ ಮಾಡಿದ್ರೆ ಒಳ್ಳೆಯದು. ಆದರೆ ಆ್ಯಪಲಲ್ಲಿ ವೈಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟಲ್ ಪ್ರಾಪರ್ಟಿ ಕೂಡ ಇರ್ ಇರೋದ್ರಿಂದ ನೀವು ಒಂದು ಆ್ಯಪಲ್ನ ದಿನಕ್ಕೆ ತಗೊಳ್ಳೋದು ತುಂಬ ಒಳ್ಳೆಯದು. ಸೊ ಎಲ್ಲ ಪ್ರತಿಯೊಂದು ವ್ಯಕ್ತಿಗೂ ಇಷ್ಟೇ ಕಾರ್ಬೋಹೈಡ್ರೇಟ್ ಅಂತ ಇರತ್ತೆ. ಅಂದರೆ ನಿಮ್ಮ ಬಾಡಿ ಮಾಸ್ ಮೇಲೆ ಡಿಪೆಂಡ್ ಆಗಿ ಮತ್ತು ನಿಮ್ಮ ಏಜ್ ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗಿ ಇಷ್ಟು ಅಮೌಂಟ್ ಆಫ್ ಅಂದರೆ ಇಷ್ಟು ಗ್ರಾಮ್ಸ್ ಕಾರ್ಬೋಹೈಡ್ರೇಟ್ ಪ್ರತಿದಿನಕ್ಕೆ ತೊಗೊಬೇಕು ಅಂತ ಇರತ್ತೆ. ಅದು ನಿಮ್ಮ ಆಹಾರ ತಜ್ಞರನ್ನು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಅಥವಾ ನಿಮ್ಮ day to day activities activities ಮೇಲೆ ಡಿಪೆಂಡ್ ಆಗಿ ನೀವು ಎಷ್ಟು ಕಾರ್ಬೋಹೈಡ್ರೇಟ್ ನಿಮ್ಮ ಬಾಡಿಗೆ ಸಪ್ಲೈ ಆಗಬೇಕು ಅನ್ನೋದನ್ನು ಅವರು ತಿಳಿಸ್ಕೊಡ್ತಾ ಹೋಗ್ತಾರೆ. ಸೊ ನೀವು ಪ ಇನ್ ಇನ್ನು ಮುಂದೆ ಕಾರ್ಬೋಹೈಡ್ರೇಟ್ನ ಚೂಸ್ ಮಾಡುವಾಗ ಹೆಲ್ದಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ನಿಮ್ಮ ತರಕಾರಿ, ಫ್ರೂಟ್ಸ್ ಮತ್ತು ಸಂಪೂರ್ಣವಾದ ಧಾನ್ಯಗಳನ್ನು ಚೂಸ್ ಮಾಡಿ. ಅದ್ರ ಬದಲು ನಿಮ್ಮ ಶುಗರಿ ಪೇಸ್ಟ್ರಿ ಆಗಿರ್ಬೋದು ಅಥವಾ ಶುಗರಿ ಬೇವರೇಜಸ್ ಅಂದರೆ ನಿಮ್ಮ ಕೋಕೋ ಕೋಲಾ, ಪೆಪ್ಸಿ ಆಗಿರ್ಬೋದು. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಿ.